ನಮಸ್ತೆ ವೀಕ್ಷಕರೇ ಸಿಂಧನೂರಲ್ಲಿ ಎದ್ದೇಳು ಕನ್ನಡಿಗ ಆರ್ ಎಸ್ ಪಕ್ಷ ಸೇರುವ ಅಭಿಯಾನ ಸಿಂಧನೂರು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಮಂಗಳವಾರ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಎದ್ದೇಳು ಕನ್ನಡಿಗ ಕೆಆರ್ ಎಸ್ ಪಕ್ಷ ಸೇರುವ ಅಭಿಯಾನವನ್ನು ಯಶಸ್ವಿಯಾಗಿ ನಡೆಸಲಾಯಿತು ಕಿತ್ತೂರ ರಾಣಿ ವೃತ್ತದಿಂದ ಆರಂಭವಾದ ಈ ಅಭಿಯಾನವು ಕನಕದಾಸ ವೃತ್ತ ಮಹಾತ್ಮ ಗಾಂಧೀಜಿ ವೃತ್ತ ಬಸವೇಶ್ವರ ವೃತ್ತ ಮಾರ್ಗವಾಗಿ ಹಳೆ ಬಜಾರವರೆಗೆ ಸಾಗಿದ್ದು ಜನರಲ್ಲಿ ಜಾಗೃತಿ ಮೂಡಿಸಲಾಯಿತು ಅಭಿಯಾನವನ್ನು ಉದ್ದೇಶಿಸಿ ಮಾತನಾಡಿದ ಪಕ್ಷದ ರಾಜ್ಯ ರೈತ ಘಟಕದ ಕಾರ್ಯದರ್ಶಿ ನಿರುಪಾದಿ ಕೆ ಗೋಮರ್ಸಿ ಅವರು ಹೇಳಿದರು ಸಿಂಧನೂರಿನ ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ ಲಂಚಾವತಾರ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ ಅಧಿಕಾರಿಗಳು ಜನರ ಸಮಸ್ಯೆಗಳಿಗೆ ಸ್ಪಂದಿಸದ ಸ್ಥಿತಿ ಉಂಟಾಗಿದೆ ಯುವಕರು ವಿದ್ಯಾರ್ಥಿಗಳು ರೈತರು ಕಾರ್ಮಿಕರು ಬಡವರು ಎಲ್ಲರೂ ಸಂಕಷ್ಟದಲ್ಲಿದ್ದಾರೆ ಕುಟುಂಬ ರಾಜಕಾರಣ ಹಣ ಬಲ ತೋರ್ಬಲದ ಆಡಳಿತದಿಂದ ಜನರು ಬೇಸತ್ತು ಹೋಗಿದ್ದಾರೆ ಎಂದು ಅವರು ವಿಷಾದ ವ್ಯಕ್ತಪಡಿಸಿದರು ಮುಂದುವರೆದು ಕನ್ನಡ ನಾಡು ನುಡಿಗೆ ಆಗುತ್ತಿರುವ ಅನ್ಯಾಯ ಅಕ್ರಮ ಭ್ರಷ್ಟಾಚಾರ ಹಾಗೂ ದಬ್ಬಾಳಿಕೆ ವಿರೋಧಿಸಲು ಕೆಆರ್ಎಸ್ ಪಕ್ಷ ಶಕ್ತಿ ತುಂಬಿ ನಾಡಿನ ಜನತೆಗೆ ನಿಂತಿದೆ ಜನರು ಪಕ್ಷದ ಜೊತೆ ಸೇರಿ ಪ್ರಾಮಾಣಿಕ ರಾಜಕಾರಣವನ್ನ ಬೆಂಬಲಿಸಬೇಕು ಎಂದು ಕೋರಿದರು ಕಾರ್ಯಕ್ರಮದಲ್ಲಿ ಯುವ ಘಟಕದ ರಾಜ್ಯ ಕಾರ್ಯದರ್ಶಿ ದೇವಣ್ಣ ಪುಲದಿನ್ನಿ ಎಸ್ಸಿ ಎಸ್ಟಿ ಘಟಕದ ಕಾರ್ಯದರ್ಶಿ ಬಸವಪ್ರಭು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿಜಯಕುಮಾರ್ క్ష కృష్ణా సుఖల్పేట కార్యదర్శి శరణప్ప అంచనా శరణప్ప కవిత విశ్వనాథ్ నాయుడు చన్నబసవ సోమలాపుర తాలూకా అధ్యక్ష వీరేష్ కోటె ప్రధాన కార్యదర్శి మల్లికార్జున గౌడ కార్యదర్శి హుషేన్ బాషా మహబూబ్ సాబ్ శరణప్ప బెరిగి మస్కి తాలూకా అధ్యక్ష బసవరాజ్ అమీన్గడ్ సేరే అనేక కార్యకర్తలు భాగంగా ಈ ಒಂದು ಅಭಿಯಾನವನ್ನ ಪ್ರತಿ ಜಿಲ್ಲಾ ಕೇಂದ್ರಗಳಿಗೆ ತಾಲೂಕಾ ಕೇಂದ್ರಗಳಿಗೆ ಹೋಬಳಿ ಕೇಂದ್ರಗಳಿಗೆ ಗ್ರಾಮಗಳಿಗೆ ಭೇಟಿ ಕೊಟ್ಟು ಇವತ್ತು ಕನ್ನಡಿಗರನ್ನ ಜಾಗೃತಿ ಮಾಡಬೇಕು ಕೇರಳ ಪಕ್ಷದ ದಿನವರಿಗೆ ಶಕ್ತಿ ಸಾಮರ್ಥ್ಯ ಚೈತನ್ಯವನ್ನ ತುಂಬಬೇಕು ಅನ್ನುವಂತ ಈ ಒಂದು ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ ಬಂದವರು ಈ ಅಭಿಯಾನದ ಮುಖ್ಯ ಉದ್ದೇಶ ನಮಗೆ ಈ ರಾಜ್ಯದಲ್ಲಿ ನಮ್ಮ ನಾಡುವಂತ ರಾಜಕಾರಣಿಗಳನ್ನಾಗಿ ನಮ್ಮ ನಾಡುವಂತಹ ಜನಪ್ರತಿನಿಧಿಗಳಿಂದಾಗಿ ಇವತ್ತು ಆಗ್ತಾ ಇದ್ದಾವೆ ಹಾಗಾಗಿ ಇವತ್ತು ಕನ್ನಡಿಗರಿಗೆ ಆಗುವಂತ ಮೋಸವನ್ನ ಕನ್ನಡಿಗರಿಗೆ ಆಗುವಂತ ವಂಚನೆಯನ್ನ ಇವತ್ತು ಪ್ರತಿಭಟನೆ ಮಾಡಬೇಕು ಪ್ರತಿಭಟಿಸಬೇಕು ಆ ಒಂದು ಪ್ರತಿಭಟನೆಗೆ ಬೇಕಾದಂತಹ ಶಕ್ತಿಯನ್ನ ಚೈತನ್ಯವನ್ನು ಧೈರ್ಯವನ್ನು ತುಂಬಬೇಕಂತ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಪಕ್ಷವಂತ ಸಂಚರಿಸ ಇವತ್ತು ಕರ್ನಾಟಕದಲ್ಲಿ ಕಳೆದ ಆರು ವರ್ಷಗಳಿಂದ ನಿರಂತರವಾಗಿ ಮನೆ ನನ್ನ ಅಕ್ರಮ ಭ್ರಷ್ಟಾಚಾರ ದಬ್ಬಾಳಿಕೆ ದೌರ್ಜನ್ಯಗಳ ವಿರುದ್ಧ ನಿರಂತರವಾಗಿ ಹೋರಾಟವನ್ನು ಮಾಡ್ಕೊಂಡಂತ ಏರಿಕೆ ಪಕ್ಷ ಇವತ್ತು ಕೇವಲ ಪಕ್ಷ ಇವತ್ತು ಮಹಿಳೆಯರಿಗೆ ವಿದ್ಯಾರ್ಥಿಗಳಿಗೆ ಕೃಷಿ ಕಾರ್ಮಿಕರಿಗೆ ಬೆಳವರಿಗೆ ಹಿಂದುಳಿದವರಿಗೆ ಯಾವುದೇ ವರ್ಗದ ನಾಯಕರಿಗೆ ಮೋಸ ಆಗಲಿ ವೆಂಕನೆಯಾದ್ರೆ ಅಲ್ಲಿ ನಾವು ಅವರ ಗಲಿಯಾಗಿ ಅವರಿಗೆ ಬೆಂಬಲಕ್ಕೆ ನಿಂತ್ಕೊಂಡು ಅಲ್ಲಿ ಆಗುವಂತಹ ಮೋಸವನ್ನು ತರುವಂತಹ ಕೆಲಸವನ್ನು ಮಾಡ್ತಾ ಇದ್ದೀವಿ ಆದ್ರೆ ಇವತ್ತು ಸಿಂಧನೂರಿನಲ್ಲಿ ವಂಶ ಪಾರಂಪರ್ಯದ ರಾಜಕಾರಣ ಕುಟುಂಬ ರಾಜಕಾರಣ ಹಣಮಲದ ತೋರಮಲದ ಜಾತಿ ಜಾತಿಯ ರಾಜಕಾರಣ ನಡೀತಾ ಇದೆ ಆದ್ರೆ ಇವತ್ತು ಬಡವರು ಏನಾಗ್ತಾ ಇದ್ದಾರೆ ಕೇವಲ ರೈತರಾಗಲಿಕ್ಕೆ ಅವರಿಗೆ ಸೇವೆ ಮಾಡಲಿಕ್ಕೆ ಅವರ ಮನೆಯ ಸೂರ್ಯ ಆಳಗರಾಗಿ ದುಡಲಿಕ್ಕೆ ಮಾತ್ರ ಸೀಮಿತರಾಗಿದ್ದಾರೆ ಆದ್ರೆ ಇವತ್ತು ಬಡವರು ಕೂಡ ರಾಜಕಾರ ಕೆಲಸವನ್ನು ಮಾಡ್ತಾ ಇದೆ ಹಾಗಾಗಿ ಇವತ್ತು ರಾಜ್ಯದಲ್ಲಿ ಇಡೀ ಯಾವುದೇ ವಿರೋಧ ಪಕ್ಷ ಮಾಡ್ತಾ ಕೆಲಸವನ್ನು ಕರ್ನಾಟಕ ರಾಷ್ಟ್ರ ಪಕ್ಷ ಮಾಡ್ತಾ ಇದೆ ಇವತ್ತು ರೈತರು ವಿಶೇಷವಾಗಿ ನಮ್ಮ ರೈತರು ಭಾಗದಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬರುವಂತ ದೇವರಿಗೆ ಇವತ್ತೆಲ್ಲ ಪರಿಹಾರ ಸಿಗ್ತಾ ಇಲ್ಲ ಇವತ್ತು ನಾವು ಸಿನಿಮಾದಲ್ಲಿ ನೋಡ್ತಾ ಇದ್ದೀನಿ ನಮ್ಮ ಕ್ಷೇತ್ರದ ಶಾಸಕರು ಸುದ್ದಿ ಮಾಧ್ಯಮಕ್ಕೆ ಮಾತ್ರ ಸೂಚಿತರಾಗಿದ್ದಾರೆ ಆದರೆ ತಳಮಟ್ಟದಿಂದ ರೈತರಿಗೆ ನ್ಯಾಯ ಅಂತ ಆಗ್ತಾ ಇಲ್ಲ ಈ ಭಾಗದಲ್ಲಿ ವಿಶೇಷವಾಗಿ ಮತ್ತೆ ಹೇಳ್ತಾರೆ ಹೇಳ್ತಾರೆ ಆದ್ರೆ ಅವರಿಗೆ ಬೇಕಾದಂತ ನಂಬರ್ ಬೆಲೆ ಸಿಗ್ತಾ ಇಲ್ಲ ಏನು ಎಪಿಎಂಸಿಯಲ್ಲಿ ಹೋದ್ರೆ ಮಾಸ ತಹಸೀಲ್ದಾರ್ ಕಚೇರಿಯಲ್ಲಿ ಹೋದ್ರೆ ಮಾಸ ಪೊಲೀಸ್ ಕಚೇರಿಯಲ್ಲಿ ಹೋದ್ರೆ ಮೋಸ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೋಗೋದ್ರ ಮೋಸ ಹಾಗಾಗಿ ಇವತ್ತು ಜನರು ಎಚ್ಚೆತ್ತು ಕೊಡಬೇಕು ಜೈಲ